RSSನ ನಿಜವಾದ ಸಂಕೇತ ಪರಶುರಾಮ, ಶ್ರೀರಾಮ ಅಲ್ಲ. ಒಂದು ಸರಿ ಆ ಸಂಘದ ವಿಚಾರಗಳ ನಶೆ ಏರ್ತು ಅಂತಂದರೆ ಅದರಿಂದ ಮುಕ್ತಿ ಪಡೆಯೋದು ಬಹಳ ಕಷ್ಟ ಇದೆ. ಬರೀ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ ಹೇಳುವ ಮಾತುಗಳಿದಲ್ಲ, ಅದಲ್ಲ, ಅದಕ್ಕಿಂತಲೂ ಗಂಭೀರವಾದ ಸಂಕೇತಗಳಲ್ಲಿದ್ದಾವೆ. ಮನುಷ್ಯ ಯಾವಾಗಲೂ ಸಂಘಜೀವಿ. ನಾಲ್ಕು ಜನರ ಜೊತೆಲಿದ್ದರೆ ನಾನು ಒಂದು ಸ್ವಲ್ಪ ಮೀಸೆ ತಿರುಗಬಹುದಲ್ಲ ಅನ್ನೋ ಆಸೆ ಇರುತ್ತೆ ಮನುಷ್ಯನಿಗೆ. ಹಾಗಾಗಿ ನಾಲ್ಕು ಜನ ಗುಂಪು ಸೇರಿದ ಕಡೆಗೆ ನಾವು ಹೋಗ್ತಾ ಇರ್ತೀವಿ. ಇದು ಸಂಘದ ಶಾಖೆಗಳಿಗೆ ಪ್ರವೇಶ ಪಡೆಯುವ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಉಂಟಾಗಬಹುದಾದಂಥ ಒಂದು ಭಾವನೆ. ಅವರು ಆ ಕಾರಣಕ್ಕಾಗಿ ಹೋಗಿರ್ತಾರೆ. ಆದರೆ ವಾಪಸ್ ಬರೋದಿದೆಯಲ್ಲ, ಅದು ಬಹಳ ಕಷ್ಟ. ಒಂದು ಸರಿ ಆ ಸಂಘದ ವಿಚಾರಗಳ ನಶೆ ಏರ್ತು ಅಂತಂದರೆ ಅದರಿಂದ ಮುಕ್ತಿ ಪಡೆಯೋದು ಬಹಳ ಕಷ್ಟ ಇದೆ. ಹಾಗಾಗಿ ಹೋಗೋದಕ್ಕೆ ಮೊದಲೇ ನಮ್ಮ ತಂದೆ ತಾಯಿಂದಿರು ತಮ್ಮ ಮಕ್ಕಳೇನಾದರೂ ಹೋಗ್ತಾ ಇದ್ದಾರೆ ಅಂತಂದರೆ ಅದ್ರ ಬಗ್ಗೆ ತಂದೆ ತಾಯಿಂದಿರು ಯೋಚನೆ ಮಾಡಬೇಕು, ಮಕ್ಕಳನ್ನ ಕಳಿಸೋದು ಬೇಡ ಅಂತೇಳಿ. ನಾನು ವಾಪಸ್ ಬರೋದಕ್ಕೆ ಏನು ಕಾರಣ ಅನ್ನೋಂಥದ್ದನ್ನು ಸಾಕಷ್ಟು ಸಲ ಹೇಳಿದ್ದೀನಿ. ಪಾಪ ಸಂಘದವ್ರು ಯಾರು ಏನು ಇವರಿಗೆಲ್ಲ ಕೊಟ್ಟಂಗೆ ನನಗೇನು ತೊಂದರೆ ಕೊಟ್ಟಿಲ್ಲ. ಆಮೇಲೆ ಯಾವುದೂ ಕೇಸ್ಗಳು ನನ್ನ ಮೇಲೆ ಇರಲಿಲ್ಲ. ಆಮೇಲೆ ನಾನೇನಾದರೂ ಬಯಸಿದ್ರೆ ಬೇಕಾದ್ರೆ MLC ಮಾಡೋರು, ಸಾಹಿತ್ಯ ಅಕಾಡೆಮಿಗೋ ಮತ್ತೊಂದಕ್ಕೋ ಅಧ್ಯಕ್ಷನ ಮಾಡೋರು, ಎಲ್ಲ ಮಾಡೋರು. ಅದೆಲ್ಲ ಮೊನ್ನೆ 2-3 ವರ್ಷದಿಂದ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತೀವಿ ಅಂತಲೂ ಹೇಳಿದ್ರು. ನೀವೇನಾದ್ರು ಅನೌನ್ಸ್ ಮಾಡಿದ್ರೆ ನಾನು ಅದನ್ನು ನಿರಾಕರಿಸಿ ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅವ್ರು ಬೇಡ ಹೋಗಲಿ ಬಿಡು ನಿನ್ನ ಹಣೆ ಬರ ಅಂತ ಬಿಟ್ಟರು. ಹಾಗಾಗಿ ನನಗೆ ಆ ಥರದ ಥ್ರೆಟ್ ಏನೂ ಇರಲಿಲ್ಲ. ಯಾಕೆ ಬಂದೆ ಹೊರಗಡೆ ಅಂತಂದರೆ, ನಾನು ಕನ್ನಡ ಸಾಹಿತ್ಯ ಓದಿದೆ. ನಮ್ಮ ಗುರುಗಳು ಕೀರಂ ನಾಗರಾಜ್ ಅವರು ನನಗೆ ಕನ್ನಡ ಸಾಹಿತ್ಯದ ಪಠ್ಯಗಳು, ಟೆಕ್ಸ್ಟ್ ಏನಿತ್ತು ಪಂಪನಿಂದ ಮೊದಲುಗೊಂಡು ಯಾವುದು ದೇವರು, ಧರ್ಮ, ಸಂಪ್ರದಾಯ, ಈ ಥರದ ಅಸಮಾನತೆಗಳು, ಇದರ ವಿರುದ್ಧ ನಮ್ಮ ಕನ್ನಡ ಕವಿಗಳು ಏನೇನು ಬರೆದಿದ್ದಾರೋ ಅದನ್ನು ಎಲ್ಲ ಕಡೆ ನಾನು ನನ್ನನ್ನು ಜೊತೆಗೆ ಹಾಕೊಂಡು ಹೋಗೋರು. 24 ಗಂಟೆ ನಾನು ಶಿಷ್ಯ ಅವರಿಗೆ. ಅವ್ರು ಎಲ್ಲೋದ್ರೂ ಅವ್ರ ಹಿಂದೆ ಹೋಗ್ತಲೇ ಇರ್ತಾ ಇದ್ದೆ. ಅಷ್ಟು ಕುತೂಹಲವನ್ನು ನನಗೆ ಕನ್ನಡ ಸಾಹಿತ್ಯದಲ್ಲಿ ಅವರು ಸೃಷ್ಟಿ ಮಾಡಿದರು. ಅದನ್ನೆಲ್ಲ ಓದಿದ ಮೇಲೆ ಗೊತ್ತಾಯಿತು ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ನನಗೇ ಅರಿವಾದಾಗ ಬೇರೆ ಯಾರು ಹೇಳಿದರೂ ಬರ್ತಾ ಇರಲಿಲ್ಲ. ಆವಾಗ ನಾನು ಯೂನಿವರ್ಸಿಟಿಯಲ್ಲಿ ಕನ್ನಡ MA ಓದಬೇಕಾದ್ರೆ ಎಂಥೆಂಥವ್ರಲ್ಲಿದ್ದರು ಅಂತಂದರೆ GS. ಶಿವರುದ್ರಪ್ಪನವರು, ಚಿದಾನಂದ ಮೂರ್ತಿಯವರು, Chandrashekhar Kambara, DR Nagaraju, Baraguru Ramachandrappa, Kalegowda Nagavara, Siddalingaiah, C Veeranna, ಹೀಗೆ ಕರ್ನಾಟಕದ ಭಾಳ ದೊಡ್ಡ ವಿದ್ವಾಂಸರೆಲ್ಲ ಅಲ್ಲಿ ನನಗೆ ಮೇಷ್ಟ್ರಾಗಿದ್ದರು. ಅವರೆಲ್ಲ ಹೇಳೋರು, ಏ ನೀನು ತಪ್ಪು ಮಾಡ್ತಿದ್ದೀಯ ಅಂದರೆ ನಾನು ಅವ್ರ ಮೇಲೆ ವಾದ. ಇವತ್ತಿಗೂ ಕೂಡ ನೀವು ಗಮನಿಸಬೇಕಾದ್ರೆ ಯಾವುದಾದ್ರೂ ಸಂಘ ಪರಿವಾರದ ಹುಡುಗನ ಜೊತೆಯಲ್ಲಿ ನೀವು ಚರ್ಚೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನೀವೇನೋ ಹೇಳ್ತೀರಿ, ಅವನು ಅದಕ್ಕೆ ಇನ್ನೇನೋ ಒಂದು ಅಡ್ಡೇಟ್ಕೊಂಡು ಗುಡ್ಡೇಟು ಅನ್ನಂಗೆ ಹೊಡಿತಾ ಇರ್ತಾನೆ ಹೊರತು ನಿಮ್ಮ ಮಾತನ್ನು ಒಪ್ಪೋದೇ ಇಲ್ಲ.
ಆ ಥರನೇ ಇದ್ದಿದ್ದು ನಾನುವ. ಯಾವಾಗ ಈ ಕೀರಮ್ಮ ಏನು ಮಾಡಿದ್ರು, ಈತನಿಗೆ ಹೀಗೆ ಹೇಳಿದ್ರಾಗಲ್ಲ, ಬೇರೆ ರೀತಿಯಲ್ಲಿ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ನನಗೆ ಓದ್ಸೋಕ್ಕೆ ಶುರು ಮಾಡಿದ್ರು. ಆವಾಗ ನನಗೆ ಅರ್ಥ ಆಯಿತು, ಕನ್ನಡ ಪರಂಪರೆ ಅತ್ಯಂತ ಶ್ರೇಷ್ಠವಾದ ಪರಂಪರೆ. ಜಾಗೃತ ಕರ್ನಾಟಕ ಇವತ್ತು ಏನನ್ನು ನಿರೂಪಿಸಕ್ಕೆ ಹೊರಟಿದೆ ಅಂತಂದರೆ, ಕನ್ನಡಿಗರಾದವರು ನಾವು ಯಾವ ದಾರಿಯಲ್ಲಿ ನಡಿಬೇಕಾಗಿದೆ, ಯಾವ ದಾರಿಯನ್ನು ಆಯ್ಕೆ ಮಾಡ್ಕೋಬೇಕಾಗಿದೆ ಅಂತೇಳಿ. ಆಮೇಲೆ ಇನ್ನೊಂದು, MG Hegde ಮಾತಾಡಬೇಕಾದ್ರೆ, ಲಕ್ಷ್ಮೀಶ ಮಾತಾಡಬೇಕಾದ್ರೆ ಏನೋ ಹೇಳಿದ್ರು, ಏನು ಅಂತಂದರೆ, ಇವು ನಾವು ಯಾರಾದರೂ ಹಿಂದೂ ಧರ್ಮದ ಹಾಗೆ ಹಿಂಗೆ ಅಂತ ಬೈದರೆ ಅವ್ರು ಏನು ಮಾಡ್ತಾರೆ ಅಂತ, ನೀನು ಯಾಕೆ ಸಾಬ್ರ ವಿರುದ್ಧ ಮಾತಾಡಲ್ಲ, ಕ್ರಿಶ್ಚಿಯನ್ರ ವಿರುದ್ಧ ಮಾತಾಡಲ್ಲ, ನನಗೂ ಇವ್ರಿಗೇನೋ ಸಾಬ್ರ ವಿರುದ್ಧ ಕ್ರಿಶ್ಚಿಯನ್ರ ವಿರುದ್ಧ ಮಾತಾಡಲ್ಲ ಅಂತ ಕೇಳ್ತಾರೆ. ಆದರೆ ನಮ್ಮಂಥ ಲೇಖಕರನ್ನ ಏನಂತ ಕೇಳ್ತಾರೆ ಅಂದರೆ, ನೀವ್ಯಾಕೆ ಮುಸಲ್ಮಾನರ ವಿರುದ್ಧ ಬರೆಯಲ್ಲ, ಕ್ರಿಶ್ಚಿಯನ್ಸ್ ವಿರುದ್ಧ ಬರೆಯಲ್ಲ ಅಂತ ಹೇಳಿ ನಮ್ಮನ್ನು ಕೇಳ್ತಾರೆ. ಆದರೆ ಕನ್ನಡದ ಪರಂಪರೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೀವು ಕನ್ನಡ ಸಾಹಿತ್ಯವನ್ನು ಸರಿಯಾಗಿ ಓದ್ಕೊಂಡ್ರೆ ಗೊತ್ತಾಗುತ್ತೆ. ನೋಡಿ, ಪಂಪ ಜೈನ ಆಗಿದ್ದ, ಅವನು ಜೈನ ಧರ್ಮದ ವಿರುದ್ಧ ಮಾತಾಡ್ತಾನೆ. ಅವನು ಜೈನ ಧರ್ಮದ ಹೆಗ್ಗಳಿಕೆಯನ್ನು ವಿಸ್ತರಿಸಿ ಹೇಳ್ತೀನಿ ಅಂತಲೇ ಆದಿಪುರಾಣ ಬರೀತಾನೆ. ಅದೇ ಆದಿಪುರಾಣದಲ್ಲಿ ಜೈನ ಧರ್ಮದ ಸನ್ಯಾಸಿಗಳನ್ನು ಕುರಿತು ಮಾತಾಡ್ತಾನೆ. ಇದನ್ನು ನಾನು ಸಾಕಷ್ಟು ಕಡೆ ಹೇಳಿರೋದ್ರಿಂದ ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೋಗಲ್ಲ. ಆಮೇಲೆ ನೋಡಿ, ಬಸವಣ್ಣ ಇರ್ಬೋದು, ಅನಂತಮೂರ್ತಿ ಇರ್ಬೋದು, ಕುಮಾರವ್ಯಾಸ ಇರ್ಬೋದು, ಇವರೆಲ್ಲ ಬ್ರಾಹ್ಮಣರು. ಇವರು ಬ್ರಾಹ್ಮಣ ಧರ್ಮದ ವಿರುದ್ಧವೇ ಬರೀತಾರೆ. ಆಮೇಲೆ ನಮ್ಮ ಕಾಲದಲ್ಲಿ ಮಹಾಕವಿ ಕುವೆಂಪು ಒಕ್ಕಲಿಗ ಧರ್ಮದ ವಿರುದ್ಧ ಮಾತಾಡ್ತಾರೆ, ಲಂಕೇಶು ಲಿಂಗಾಯತರ ವಿರುದ್ಧ ಬರೀತಾರೆ. ಆಯಿತಾ, ಇಷ್ಟೆಲ್ಲ ಆದಮೇಲೆ ಇವರು ಏನು ಹೇಳ್ತಾರೆ, ಓಹೋ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಜೈನರು ಇವರೆಲ್ಲ ಹಿಂದೂಗಳೇ, ನಿಮಗೆ ತಾಕತ್ತಿದ್ರೆ ಸಾಬ್ರ ವಿರುದ್ಧ ಮಾತಾಡಿ ಅಂತಾರೆ. ನೀವು ಅವ್ರಿಗೆ ಹೇಳಬೇಕು, ಸಾರಾ ಬೂಬ್ಕರು, ಬಾನು ಮಷ್ತಾಕು ಇಂಥವ್ರು ಬರೆದಿರೋದನ್ನ ಓದಿ, ಅಬ್ದುಲ್ ರಶೀದು, ರಂಜಾನ್ ದರ್ಗಾ, ನಿಸಾರ್ ಅಹ್ಮದ್ದು ಇವರು ಬರೆದಿರುವ ಕೃತಿಗಳಲ್ಲಿ ಸ್ಪಷ್ಟವಾಗಿ ಇಸ್ಲಾಮಿನ ದುಷ್ಟತನಗಳನ್ನು ಚಿತ್ರಿಸಲಾಗಿದೆ. ಸಾರಾ ಬೂಬ್ಕರ್ ಅವರ ಕತೆಗಳಲ್ಲಿ ಈ ಮಸೀದಿಗಳಲ್ಲಿರುವಂಥ ಈ ಮೌಲ್ವಿಗಳು ಇವರೆಲ್ಲ ಇದಾರಲ್ಲ, ಹೆಣ್ಣು ಮಕ್ಕಳನ್ನು ಹೇಗೆ ಶೋಷಣೆ ಮಾಡ್ತಾರೆ ಅಂತ ಹೇಳಿ ಬರೀತಾರೆ. ಕ್ರಿಶ್ಚಿಯನ್ರ ವಿರುದ್ಧ ಮಾತಾಡಿ ಅಂತ. ನನಗೆ ಕ್ರಿಶ್ಚಿಯನ್ರ ವಿರುದ್ಧ ಆಗಲಿ ಮುಸಲ್ಮಾನರ ವಿರುದ್ಧ ಆಗಲಿ ಮಾತಾಡೋದಕ್ಕೆ ನನಗೆ ಏನು ಗೊತ್ತು? ನಾನು ಯಾವತ್ತಾದರೂ ಅವ್ರ ಮನೇಲಿ ಹೋಗಿ ಅವರ ಎಲ್ಲ ಕಷ್ಟ ಸುಖ ಎಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದೀನಿ, ಅಥವಾ ಅಲ್ಲಿ ಹುಟ್ಟಿ ಬೆಳೆದಿದ್ದೀನ, ಅಲ್ಲಿ ಏನು ಗೊತ್ತಿಲ್ಲ ನನಗೆ. ಗೊತ್ತಿಲ್ಲದಲೇ ಇರೋರನ್ನ ಮಾತಾಡಿ ಅನ್ನೋ ಬದಲಿಗೆ ಅಲ್ಲೇ ಹುಟ್ಟಿ ಬೆಳೆದವರು ಇದ್ದಾರಲ್ಲ, ಅವರ ಅನುಭವಗಳನ್ನು ನಾವು ಗಮನಿಸಬೇಕು. ನಾಟ್ ಡಿಸೋಜಾ ಅವರ ಕತೆ ಕಾದಂಬರಿಗಳನ್ನು ಓದಿದರೆ ಕ್ರೈಸ್ತ ಧರ್ಮದ ವಿರುದ್ಧ ಕ್ರಿಶ್ಚಿಯನ್ ಪಾದ್ರಿಗಳನ್ನು ಎಷ್ಟು ಕೆಟ್ಟದಾಗಿ ಚಿತ್ರಿಸ್ತಾರೆ ಅಂತಂದರೆ, ಅವರಂಥ ಹಲಾಲ್ಕೋರರು ಯಾರೂ ಇಲ್ವೇನೋ ಜಗತ್ತಿನಲ್ಲಿ ಅಂತೇಳಿ ಓದುಗರ ಮನಸ್ಸಿಗೆ ಬರುತ್ತೆ. ಓದಲ್ಲ ನೀವು ಡಿಸೋಜ ಕತೆ ಕಾದಂಬರಿ ಓದಲ್ಲ.
ಸಾರಾ ಬೂಕರ್ನ ಓದಲ್ಲ, ಅನಂತಮೂರ್ತಿ ಓದಲ್ಲ, ತೇಜಸ್ವಿ ಓದಲ್ಲ, ಕುವೆಂಪು ಓದಲ್ಲ, ಪಂಪನ್ ಓದಲ್ಲ, ಕುಮಾರವ್ಯಾಸನ್ ಓದಲ್ಲ. ಇನ್ನು ಕುವೆಂಪುನೇ ಓದಲ್ಲ ಅಂದಮೇಲೆ ಕುಮಾರವ್ಯಾಸ ಪಂಪ ಹೆಂಗೆ ಅರ್ಥ ಆಗ್ತಾನೆ? ಸೊ ಹಾಗಾಗಿ ಏನೂ ಓದ್ದಲೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದರೆ ಅದು ಕಷ್ಟ ಆಗುತ್ತೆ. ಅಂಥ ಒಂದು ಸ್ಥಿತಿಗೆ ನಮ್ಮ ಹುಡುಗರನ್ನ ತಳ್ಳಲಾಗಿದೆಯಲ್ಲ, ಇದು ಬಹಳ ವಿದ್ರೋಹದ ಕೆಲಸ. ಅವರು ನೋಡಿ, ಇಲ್ಲಿ ಅನೇಕ ಜನ ಬ್ರಾಹ್ಮಣ ಮಿತ್ರರು ಇಲ್ಲೆಲ್ಲ ಇದ್ದಾರೆ. ಸಂಘದಿಂದ ಹೊರಬಂದ ನಮ್ಮ MG Hegde, Lakshmish ಇವರೆಲ್ಲರೂ ಕೂಡ ಬ್ರಾಹ್ಮಣರೇ. ಒಂದು ಅರ್ಥ ಮಾಡ್ಕೊಳ್ಳಿ, ಸಂಘದ ನಿಜವಾದ ಉದ್ದೇಶ ಯಾವುದು ಅಂತ ಹೇಳಿ, ನಿಜವಾದ ಉದ್ದೇಶ ಯಾವುದು, ಅದನ್ನು ಹೇಗೆ ಅವರು ಈಗಾಗಲೇ ಬರೀ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ ಹೇಳುವ ಮಾತುಗಳಿದಲ್ಲ, ಅದಲ್ಲ, ಅದಕ್ಕಿಂತಲೂ ಗಂಭೀರವಾದ ಸಂಕೇತಗಳಲ್ಲಿದ್ದಾವೆ. ನಾನು ಬರೆದು ಇದ್ದೀನಿ ಅದನ್ನು ನೋಡಿ. MG ಹೆಗಡೆಗೆ ನೆನಪಿರಬೇಕು, 92ನೇ ಇಸ್ವಿಯಲ್ಲಿ ಬಾಬ್ರಿ ಮಸೀದಿಯನ್ನು ಬೀಳಿಸಿದ ಮೇಲೆ ರಾಮನ ಉಗ್ರವಾದಂಥ ಆ ಚಿತ್ರವನ್ನು ಬ್ಯಾಕ್ ಡ್ರಾಪ್ ಆಗಿ ವಿಶ್ವ ಹಿಂದೂ ಪರಿಷತ್ತು, RSS ಎಲ್ಲ ಬಳಸೋಕ್ಕೆ ಶುರು ಮಾಡಿದ್ರು ಸಭೆ ಸಮಾರಂಭದಲ್ಲಿ. ಅದಕ್ಕೆ ಮೊದಲೊಂದು ಬ್ಯಾಕ್ ಡ್ರಾಪ್ ಹಾಕೋರು ಹಿಂಗೆ ಸ್ಟೇಜ್ಗೆ, ಯಾವುದು ಅಂತ ನೆನಪಿದೆಯಾ? ಪರಶುರಾಮನ್ನ ಹಾಕೋರು. ಪರಶುರಾಮ RSSನ ನಿಜವಾದ ಸಂಕೇತ ಪರಶುರಾಮ, ಶ್ರೀರಾಮ ಅಲ್ಲ, ಶ್ರೀರಾಮ ಅಲ್ಲ. ಆಮೇಲೆ ಇವತ್ತಿಗೂ ನೀವು ಯಾವುದೇ ವಿಪ್ರ ಸಂಘಟನೆಗಳ ಬ್ಯಾನರು ಇಂಥದ್ನೆಲ್ಲ ನೋಡಿ, ಅವರ ಆ ಬ್ಯಾನರ್ಗಳಲ್ಲಿ ಪರಶುರಾಮನ್ ಚಿತ್ರ, ಕೊಡ್ಲಿ ಹಿಡ್ಕೊಂಡಿರುವಂಥ ಪರಶುರಾಮನ್ ಚಿತ್ರ ಇರುತ್ತೆ. ಪರಶುರಾಮನನ್ನು ಯಾಕೆ ಇವರು ಅಷ್ಟೊಂದು ಆರಾಧಿಸ್ತಾರೆ ಅಂದರೆ ಮೂರು ಕಾರಣಗಳಿಗೋಸ್ಕರ. ಒಂದು, ಪರಶುರಾಮ ನೋಡಿ ಶೂದ್ರರ ವಿದ್ಯೆಯನ್ನು ನಿರಾಕರಣೆ ಮಾಡಿದ್ದ, ಕರ್ಣನ ಪ್ರಸಂಗ ಗೊತ್ತೇ ಇದೆ ನಿಮಗೆ. ಇನ್ನೊಂದು, ಆ ಮಹಿಳೆಯಾದವಳು ಹೆತ್ತ ತಾಯಿಯಾದರೂ ಅವಳಿಗೆ ಸ್ವಾತಂತ್ರ್ಯವನ್ನು ಕೊಡಬಾರ್ದು, ಅವಳು ಸ್ವಾತಂತ್ರ್ಯವನ್ನು ಕೇಳಿದ್ರೆ ತಲೆ ಕಡಿದು ಹಾಕಬೇಕು. ಸ್ತ್ರೀಯರ ಸ್ವಾತಂತ್ರ್ಯದ ನಿರಾಕರಣೆ, ಶೂದ್ರರ ವಿದ್ಯೆಯ ನಿರಾಕರಣೆ. ಮತ್ತೊಂದು ಬಹಳ ಮುಖ್ಯವಾದ್ದು, ಅವನು 21 ಸಲ ಭೂಪ್ರದಕ್ಷಿಣೆ ಮಾಡಿ ಎಲ್ಲ ಕ್ಷತ್ರಿಯರನ್ನು ಕೊಂದು ಬ್ರಾಹ್ಮಣ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದ. ಇದಕ್ಕಾಗಿ ಅವರು ಪರಶುರಾಮನ್ನ ಇಟ್ಕೊಂಡಿದ್ರು. ಬೇರೆ ಇವತ್ತಿಗೂ ಬ್ರಾಹ್ಮಣರ ಅಂತರಂಗದಲ್ಲಿರೋದು ನಿಜವಾದ ದೈವ ಪರಶುರಾಮನೇ ಹೊರತು ಶ್ರೀರಾಮ ಅಲ್ಲ. RSSಗೆ ಯಾಕೆ ಸೇರ್ತೀವಿ ನಾವು? ಯಾರಾದರೂ ಕೇಳಿದ್ರೆ RSSಗೆ ಯಾಕೆ ಸೇರಿದ್ರೆ ದೇಶಭಕ್ತಿಗೋಸ್ಕರ ಸೇರ್ಕೊಂಡು, ಪ್ರಾಮಾಣಿಕತೆಗೋಸ್ಕರ ಸೇರ್ಕೊಂಡು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋಕ್ಕೆ ಸೇರ್ಕೊಂಡು, ಎಲ್ರಿಗೂ ಸಮಾನತೆ ತಂದ್ಕೊಡೋಕೆ ಸೇರ್ಕೊಂಡು ಅನ್ನುವ ಭ್ರಮೆಯ ಮಾತುಗಳನ್ನು, ಸುಳ್ಳು ಕಪೋಲ ಕಲ್ಪಿತ ಮಾತುಗಳನ್ನ ಹೇಳ್ತಾ ಇರ್ತೀವಿ. ಆದರೆ ಅವರು ನಮಗೆ ದೇಶಭಕ್ತಿಯ ಪಾಠ ಹೇಳ್ಕೊಡ್ತಾರೆ, ಪ್ರಾಮಾಣಿಕತೆಯ ಪಾಠ ಹೇಳ್ಕೊಡ್ತಾರೆ, ಎಲ್ಲ ಹೇಳ್ಕೊಟ್ಟು ಅವರೇ ದಾರಿ ತಪ್ಪಿರ್ತಾರೆ. ಅದನ್ನೆಲ್ಲ ಕಲ್ತ್ಕೊಂಡು ನಾವು ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಾ ಇರ್ತೀವಿ. ದೇಶಭಕ್ತಿ, ಪ್ರಾಮಾಣಿಕತೆ ಅದು ನಮಗೆ ಅಂತರಂಗಕ್ಕೆ ಆಳವಾಗಿ ಇಳಿದು ಬಿಡುತ್ತೆ, ಆದರೆ ಅವರಲ್ಲಿ ಇರೋದಿಲ್ಲ. ನಾನು ಆ ಪುಸ್ತಕಕ್ಕೆ ಏನು ಹೆಸರಿಟ್ಟೆ ಅಂದರೆ, ದೇಶಕ್ಕಾಗಿ RSS ಬಿಟ್ಟೆ, ಇನ್ಯಾವುದೋ ಕಾರಣಕ್ಕಾಗಿ RSS ಬಿಟ್ಟಿದ್ದಲ್ಲ. ಈ ದೇಶವನ್ನು ಕಾಪಾಡಬೇಕು, ಸಂವಿಧಾನವನ್ನು ಕಾಪಾಡಬೇಕು, ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು ಅನ್ನುವ ಕಾರಣಕ್ಕಾಗಿ RSS ಬಿಟ್ಟೆ ಅಂತ ಹೇಳಿ ನಾನು ಅದನ್ನು ಭಾಳ ಸ್ಪಷ್ಟವಾಗಿ ಬರೆದಿದ್ದೀನಿ.